ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ನೀವು ಪೂಜೆ ಮಾಡ್ತೀರ ಅಂದರೆ ದೇವರಿಗೆ ಪೂಜೆ ಮಾಡುವಂಥದ್ದು, ಆ ದೇವರಿಗೆ ಆ ಪೂಜೆ ನೀವು ಮಾಡಿದಂಥ ಪೂಜೆ ಇಷ್ಟವಾಗಿದೆ ಅಂದರೆ ಅದರ ಒಂದು ಯಾವ ಥರ ಸೂಚನೆಯನ್ನು ಅವರು ಕೊಡುವಂಥದ್ದು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಅಲ್ಲ, ಇಂಥ ವೀಡಿಯೋಗಳನ್ನು ಆದಷ್ಟು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನು ಹಾಕ್ತಾ ಇರ್ತೇನೆ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ನಿಮ್ಮ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗೋದಿಲ್ಲ. ಹಾಗೆಯೇ ಇನ್ನೊಂದು ಏನಾದರೆ, ನಿಮ್ಮ ಏನಾದರೂ ಸಮಸ್ಯೆ ಇದೆ, ಮನುಷ್ಯ ಮೇಲೆ ಸಮಸ್ಯೆ ಇದ್ದಿದೆ ಅಲ್ವಾ, ಅದಕ್ಕೇನಾದರೂ ಚಿ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಪ್ರಶ್ನೆನ ಸ್ಪಷ್ಟವಾಗಿ ಬರೆದು ಕಳುಹಿಸಿ, ಅರ್ಥ ಆಗುವಾಗೆ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಖಂಡಿತವಾಗ್ಲೂ ಅದಕ್ಕೆ ಚಿಕ್ಕ ಪುಟ್ಟ ಪರಿಹಾರವನ್ನೇ ಸೂಚಿಸಿ ನಿಮಗೆ ಆಗುವಂಥದ್ದು. ಅದನ್ನು ಕರೆಕ್ಟಾಗಿ ಮಾಡಿದರೆ ಅದರಿಂದ ಆದಷ್ಟು ಹೊರಗೆ ಬರಬಹುದು ಆ ಸಮಸ್ಯೆಗಳಿಂದ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ಯಾವುದಕ್ಕಾದರೂ ಒಳ್ಳೆಯ ವಿಷಯಕ್ಕೆ ವಿಶ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ ನಿಮ್ಮ ಪರವಾಗಿ. ಹಾಗೆ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ, ಎಲ್ಲ ತಿಳ್ಕೊಬೇಕು ಅನ್ನುವ ಹಂಬಲ ಇರುತ್ತೆ, ಖಂಡಿತ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ವಾರದಿಂದ ವಾರಕ್ಕೆ ಅಂದರೆ ಸೋಮವಾರದ ದಿನ ಯಾರು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು, ಯಾರು ನನ್ನ ಒಂದು ಕುಟುಂಬ ಸದಸ್ಯರಾಗಿ ಹೋಗಿರುವಂಥದ್ದು ಮತ್ತು ಶಿವದೇವರ ಮತ್ತು ಕೊರಗಜ್ಜ ದೈವದ ಆಶೀರ್ವಾದ, ವಿಶೇಷ ಆಶೀರ್ವಾದ ಇರುವಂಥವರು ಅಂತ ಹೇಳಿ ನೋಡೋದಾದರೆ Vasantacharya, Srinivasa Murthy, Shashikala, Sumitra Shetty, Savitramma, Dikshita M, Guruswamy, Anand Kumar, Anuradha, Akshata Shetty, Manjula S, Vaishnavi, M V Lakshmi, Nagaraj M, Husenappa, Bindu Bharathi, Madhushree K, Latha Nayak, Nagashree, ಇವರೆಲ್ಲರೂ. ಹಾಗೆಯೇ ಒಂದು ನಾನು ನಂಬಿ ನಂಬಿಕೊಂಡು ಬರುವಂತಹ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ನಾನು ಹೇಳ್ತೇನೆ. ಅಂದರೆ ಪೂಜೆ ಮಾಡುವಾಗ ಕೆಲವೊಂದು ಪ್ರಶ್ನೆ ಹಿಂದೆ ಬರ್ತಾ ಇತ್ತು, ನಮಗೆ ಆಕಳಿಕೆ ಬರುತ್ತೆ ಪೂಜೆಯ ನಡುವಲ್ಲಿ, ಕಣ್ಣೀರು ಬರುತ್ತೆ ಅಂದರೆ ಕಣ್ಣೀರು ಅಂದರೆ ಆಕಳಿಕೆ ಬಂದಾಗ ಕಣ್ಣೀರು ಬರುತ್ತೆ ಅಲ್ವಾ, ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ, ಅದೆಲ್ಲ ಬರುತ್ತೆ. ಅದು ಯಾವುದರ ಸೂಚನೆ ಅಂತ ಖಂಡಿತವಾಗ್ಲೂ ನೀವು ಪೂಜೆ ಮಾಡ್ತಾ ಇದ್ದೀರಿ, ತುಂಬ ಅಂದರೆ ಏಕಾಗ್ರತೆ, ಶ್ರದ್ಧೆ, ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಿ. ಅದು ಸಡನ್ನಾಗಿ ಪೂಜೆಯ ನಡುವಲ್ಲಿ ನಿಮಗೆ ಆಕಳಿಕೆ ಬರುವಂಥದ್ದು, ಪದೇ ಪದೇ ಆಕಳಿಕೆ ಬಂದು ಕಣ್ಣಲ್ಲಿ ನೀರು ಬರುವಂಥದ್ದು, ಇದು ಒಂದು ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಪೂಜೆಯ ಮಧ್ಯದಲ್ಲಿ ಅಂದರೆ ಪೂಜೆ ಮಾಡಲಿಕ್ಕೆ ಕೂತ್ಕೊಳ್ಳುವಾಗಲ್ಲ, ಪೂಜೆ ಮಾಡ್ತಾ ಮಾಡ್ತಾ ಮಧ್ಯಭಾಗದಲ್ಲಿ ನಿಮಗೆ ಈ ಥರ ಬರುವಂಥದ್ದು, ಆಕಳಿಕೆ ಒಂದೇ ಸಮನೆ ಆಕಳಿಕೆ ಬರುವಂಥದ್ದು, ಆಗ ಕಣ್ಣಲ್ಲಿ ನೀರು ಸುರಿಯುವಂಥದ್ದು, ಇದೆಲ್ಲ ಒಂದು ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಆಮೇಲೆ ಪೂಜೆಗೆ ಇಟ್ಟಂಥ ಹೂ ಬೀಳುವಂಥದ್ದಾಗಿರಬಹುದು, ಅದು ಕೂಡ ಒಂದು ಒಳ್ಳೆಯ ಸೂಚನೆ. ಮತ್ತು ನೀವು ಏನೋ ಭಕ್ತಿಯಿಂದ ದೇವರಲ್ಲಿ ಕೇಳ್ಕೊಳ್ತಾ ಇರ್ತೀರಾ ಆ ಒಂದು ಪೂಜೆಯ ಸಮಯದಲ್ಲಿ, ಅಂದರೆ ಪೂಜೆಯ ಮಧ್ಯದ ಭಾಗದಲ್ಲಿ ಅಂತ ನೋಡೋದಾದರೆ ಹಲ್ಲಿ ಲೊಚಗುಟ್ಟುವಂಥದ್ದು ಅದು ಕೂಡ ಒಂದು ಒಳ್ಳೆಯ ಸೂಚನೆ ಅಂತಲೇ ಹೇಳಬಹುದು. ಹಲ್ಲಿ ಲೊಚಗುಟ್ಟಿದ್ರೆ ತುಂಬಾ ಒಳ್ಳೆಯದು, ಅದು ಕೂಡ ಅದು ಗೊತ್ತಿದೆ ನಿಮಗೆ. ಪೂಜೆ ಮಧ್ಯದಲ್ಲಿ ಈ ಥರ ಎಲ್ಲ ಸೂಚನೆಗಳು. ಮತ್ತು ಏನೋ ಒಂದು ನೀವು ತುಂಬ ಡೀಪಾಗಿ ಪೂಜೆ ಮಾಡ್ತಾ ಅಂದರೆ ತುಂಬ ಏಕಾಗ್ರತೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇರುವಾಗ ಏನೋ ಒಂದು ಚಿಕ್ಕ ಅಂದರೆ ಏನೋ ಒಂದು ಸಡನ್ನಾಗಿ ಏನಾದರೂ ಒಂದು ಶಬ್ದ ಕೇಳುವಂಥದ್ದು, ಅದೆಲ್ಲ ಒಂದು ಪೂಜೆಯ ಒಂದು ಏನೋ ಆ ದೇವರಿಗೆ ಇಷ್ಟ ಆಗಿದೆ, ದೇವರಿಗೆ ದೇವರು ಸ್ವೀಕಾರ ಮಾಡಿದ್ದಾರೆ, ದೇವರ ಒಂದು ಪಾದಕ್ಕೆ ನಿಮ್ಮ ಪೂಜೆ ಅಥವಾ ದೇವರಿಗೆ ಇಷ್ಟ ಆಗಿದೆ ಅನ್ನೋ ಥರ ಇದೆಲ್ಲ ಸೂಚನೆ ಆಗಿರುತ್ತೆ. ಅದರಲ್ಲೂ ಆಕಳಿಕೆ ಬರುವಂಥದ್ದು ಮತ್ತು ಅದು ಆಕಳಿಕೆ ಬಂದು ಕಣ್ಣಲ್ಲಿ ನೀರು ಬರುವಂಥದ್ದು ಇದೆ ಅಲ್ವ, ಅದು ತುಂಬಾ ಒಂದು ಒಳ್ಳೆಯ ಮುನ್ಸೂಚನೆ ಅಂತಲೇ ಹೇಳಬಹುದು. ಇದೆಲ್ಲ ಒಂದು ದೇವರಲ್ಲಿ ನಾವು ಯಾವತ್ತೂ ಅಂದರೆ ಪೂಜೆಯ ಒಂದು ಏನು ಮಾಡಬೇಕು, ಪೂಜೆ ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತಂದರೆ ಅಲ್ಲ, ನಾವು ಯಾವತ್ತೂ ಒಂದು ಒಂದೇ ಮನ ಮನಸ್ಸಿನಲ್ಲಿ ಅಂದರೆ ಸಮಚಿತ್ತದಿಂದ, ಏಕಾಗ್ರತೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಲೂ ಈ ಥರ ಸೂಚನೆಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಯಾವುದಾದ್ರೂ ಒಂದು ಇದರಲ್ಲಿ ಸೂಚನೆ ಸಿಗುವಂಥದ್ದು, ಹೂ ಬೀಳುವಂಥದ್ದಾಗಿರ್ಬೋದು, ಹಲ್ಲಿ ಲೋಚಗುಟ್ಟುವಂಥದ್ದಾಗಿರ್ಬೋದು, ಆಕಳಿಕೆ ಬಂದು ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಬರುವಂಥದ್ದು, ಏನಾದರೂ ಒಂದು ಶಬ್ದ ಕೇಳುವಂಥದ್ದು, ಇದೆಲ್ಲ ಆಗತ್ತೆ ಆಗುತ್ತೆ. ನೀವು ಅದನ್ನು ಕರೆಕ್ಟಾಗಿ ಗಮನಿಸಿದರೆ ಖಂಡಿತವಾಗಲೂ ಅದು ನಿಮಗೆ ಏನಾಗುತ್ತೆ, ಎಲ್ಲೋ ಒಂಥರ ಆ ಪೂಜೆಯ ಮಧ್ಯದಲ್ಲೂ ಈ ಥರ ಏನಾದರೂ ಒಂದು ಮುನ್ಸೂಚನೆ ಸಿಕ್ ಸಿಕ್ಕಿದರೆ ನಿಮಗೆ ಖುಷಿಯಾಗುತ್ತೆ, ಖುಷಿ ಆಗಿ ಆಗೇ ಆಗುತ್ತೆ ಅಲ್ವಾ. ಈ ಥರದ್ದೆಲ್ಲ ಸೂಚನೆಗಳು ನೀವು ಪೂಜೆ ಮಾಡುವಾಗ ಬಂದರೆ ಅದು ನಿಮ್ಮ ಪ್ರಾರ್ಥನೆ, ಪೂಜೆ ಆ ದೇವರಿಗೆ ಇಷ್ಟ ಆಗಿದೆ, ಅದನ್ನು ಅವರು ಸ್ವೀಕಾರ ಮಾಡಿದ್ದಾರೆ ಅಂತ ಅರ್ಥವಾಗಿರುತ್ತೆ.